ನಮಸ್ಕಾರ ವೀಕ್ಷಕ ಬಾಂಧವ್ರೆ, ನಾನು ನಿಮ್ಮ ಸೂರ್ಯ ರಘು. ಇಂಟರ್ನೆಟ್ನಲ್ಲಿ ಒಬ್ಬ ಚಿಂತಕ ಉಟ್ಕೊಂಡಿದ್ದಾನೆ. ಈ ಚಿಂತಕನ ಚಿಂತನೆ ಹೇಗಿದೆ ಅಂತಂದ್ರೆ, ಸಾಬ್ರಿಗೆ ಈ ದೇಶವನ್ನ ಬರ್ದು ಕೊಟ್ಬಿಡ್ಬೇಕು ಅಂತ ಎಷ್ಟು ಚೆನ್ನಾಗಿ ಪ್ರತಿಪಾದಿಸ್ತಾನೆ ಅಂತಂದ್ರೆ ಅಷ್ಟು ಸೊಗಸಾಗಿರುತ್ತೆ. ಕೇಳಿದವರು ಕನ್ವಿನ್ಸ್ ಆಗ್ಬಿಡ್ತಾರೆ. ಒಂದೆರಡು ದೃಶ್ಯಗಳನ್ನ ನೋಡ್ಕೊಂಬನ್ನಿ.
ವಕ್ಫ್ ಆಸ್ತಿ ಒತ್ತುವರಿಯನ್ನು ಮಾಡಿದ್ದಕ್ಕೆ ಅತಿ ಹೆಚ್ಚು ರೈತರಿಗೆ, ಅತಿ ಹೆಚ್ಚು ಒತ್ತುವರಿ ಮಾಡಿಕೊಂಡವರಿಗೆ ನೋಟಿಸ್ ಕೊಟ್ಟಿದ್ದು ಬಿಜೆಪಿ. ಅತಿ ಕಡಿಮೆ ನೋಟಿಸ್ ಕೊಟ್ಟಿರೋದು ಕಾಂಗ್ರೆಸ್. ಹಾಗಾದ್ರೆ ರೈತ ವಿರೋಧಿ, ಹಿಂದೂ ವಿರೋಧಿ ಯಾರು?
ಕೊಂಡ್ಬಿಟ್ವಿ, ಈ ಹೋರಾಟ ಮಾಡಿ ಆದ್ರೂ ಹಿಂದೂಸ್ತಾನವನ್ನ ಮರಳಿ ಪಡ್ಕೊಳ್ತೀವಿ ಅಂತ.
ವಕ್ಫ್ ಅಂದ್ರೇನೆ ಇನ್ನೊಂದು ಪಾಕಿಸ್ತಾನ. ಹಸ್ಕೆಲಿಯೇ ಪಾಕಿಸ್ತಾನ್, ಲಡ್ಕೆಲೆಂಗೆ ಹಿಂದೂಸ್ತಾನ್. ಅಣ್ಣ ಉರ್ದು ಕಲ್ತ್ಬಿಟ್ಟಾನೆ, ಹಿಂದಿನ ಉರ್ದು ನಾವು ಏನೋ ಕಲ್ದು ಬಿಟ್ಟಾನೆ, ಓದ್ಕೊ ಬರ್ತಾನೆ, ಹಾಗೆ ತಗೊಂಡಾಗ ಸುರಿತಾನೆ. ಅರ್ಥ ಇದೆಯಾ? ಈ ದೇಶದಲ್ಲಿ ಬಾಬಾ ಸಾಹೇಬರ ಸಂವಿಧಾನ ಇರೋವರೆಗೂ ಪಾಕಿಸ್ತಾನನೂ ಮಾಡಕ್ಕಾಗಲ್ಲ, ನಿನ್ನ ಅಪ್ಪನ ದೇಶನೂ ಮಾಡಕ್ಕಾಗಲ್ಲ. ಇಲ್ಲ. ನಿಖಿಲ್ ಕುಮಾರಸ್ವಾಮಿ, ನೀನ್ ಹೇಳಿದ್ರಿ ಅವ್ರಿಗೆ ಎಷ್ಟು ಉಪಕಾರ ಮಾಡಿದ್ರು ಅವರು ನಮ್ಗೆ ಓಟ್ ಹಾಕಲ್ಲ. ಯಾರ ಜೊತೆ ಇದ್ದೀರಾ ನೀವು? ಬಿಜೆಪಿ ಜೊತೆ ಇದ್ದೀರಾ? ಬಿಜೆಪಿಗೆ ಮುಸಲ್ಮಾನರು ಓಟ್ ಹಾಕ್ತಾರ? ಯಾವತ್ತಾದ್ರೂ ಹಾಕ್ತಾರ? ಸದಾ ಅವರನ್ನ ಹಣಿಯುವ ಪ್ರಯತ್ನ ಮಾಡುವ, ಸದಾ ಅವರನ್ನ ದೂರ ಇಡುವ ಪ್ರಯತ್ನ ಮಾಡುವ, ಸದಾ ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ವಿಫಲ ಪ್ರಯತ್ನವನ್ನ ಮಾಡುತ್ತಿರುವ, ಇವರ ಅಪ್ಪಂದ ದೇಶಾಂತರ ಆಡುತ್ತಿರುವ ಆ ಬಿಜೆಪಿ ಮೇಲೆ ಮುಸಲ್ಮಾನರಿಗೆ ಪ್ರೀತಿ ಬರುತ್ತಾ? ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನೀವು ಕೋಮುವಾದದ ಬೀಜವನ್ನ ನೆಡಲು ಪ್ರಯತ್ನಿಸಿದಷ್ಟು ಅದನ್ನ ಕಿತ್ತು ಹಾಕ್ತಾರೆ. ನಿಮ್ದು ಖಾಲಿ ಡಬ್ಬ ಸೌಂಡ್ ಜಾಸ್ತಿ, ಖಾಲಿ ಡಬ್ಬ ಸೌಂಡ್ ಜಾಸ್ತಿ. ಸಿಟಿ ರವಿ, ಸಿಟಿ ರವಿ. ಮುಸಲ್ಮಾನರು ಸಾಯೋವರೆಗೂ ಅವರ ತಲೆಯನ್ನ ಕತ್ತರಿಸಿದ್ರು ಕೂಡ ಕೋಮುವಾದಿ ಬಿಜೆಪಿಗೆ ಅವ್ರು ಓಟ್ ಹಾಕೋದೇ ಇಲ್ಲ. ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂದ್ಮೇಲೆ ನೀವು ನಮಗೆ ಅಗತ್ಯನೇ ಇಲ್ಲ, ನೀವು ಪಾಕಿಸ್ತಾನಕ್ಕೆ ಕಳಿಸ್ತೀವಿ ಅಂತ ಸದಾ ಸದಾ ಬೊಗಳುವ ನಿಮಗೆ ಯಾಕೆ ಓಟ್ ಹಾಕ್ಬೇಕು ಅವರು? ನಾಚಿಕೆ ಆಗಲ್ವಾ ಅವ್ರು ನಮ್ಗೆ ಓಟ್ ಹಾಕಲ್ಲ ಅಂತ ಹೇಳೋದಿಕ್ಕೆ? ಸಿಟಿ ರವಿ.
ಮಿಸ್ಟರ್ ಚಿಂತನ್, ನೀವು ಹೇಳ್ತೀರಿ ಬಿ ಜೆ ಪಿ ಅವಧಿಯಲ್ಲೇ ಬಿ ಜೆ ಪಿ ಅವಧಿಯಲ್ಲಿ ಅತಿ ಹೆಚ್ಚು ವಕ್ಫ್ನ ನೋಟಿಸ್ಗಳು ಜಾರಿಯಾಗಿರೋದು, ಕಾಂಗ್ರೆಸ್ ಅವಧಿಯಲ್ಲಿ ಬಹಳ ಕಮ್ಮಿ, ಅಷ್ಟು ಇಲ್ವೇ ಇಲ್ಲ ಅಂತ ವಾದ ಮಾಡ್ತೀಯ ನೀನು. ಹ್ಮ್ ಆಯ್ತಪ್ಪ, ಒಪ್ಕೋತೀನಿ, ಬಿ ಜೆ ಪಿ ಅವಧಿನಲ್ಲೇ ಜಾಸ್ತಿ ಆಗಿರೋದು, ಕಾಂಗ್ರೆಸ್ ಅವಧಿನಲ್ಲಿ ಜಾಸ್ತಿ ಆಗಿಲ್ಲ. ಬಿ ಜೆ ಪಿನಲ್ಲಿ ಹೆಚ್ಚು ಈ ರೀತಿಯಾದ ವಕ್ಫ್ ನೋಟಿಸ್ಗಳನ್ನ ಕೊಡಬೇಕಾಗಿ ಯಾಕೆ ಬಂತು ಗೊತ್ತಾ? ಎರಡ್ ಸಾವಿರದ ಹದಿಮೂರು ಅಂದ್ರೆ ಮೋದಿಯವರು ಪ್ರಧಾನಿ ಆಗಕ್ಕೆ ಮುಂಚೆ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಒಂದು ಸಂಸತ್ನಲ್ಲಿ ಅಮೆಂಡ್ಮೆಂಟ್ ಮಾಡ್ತಾರೆ. ಏನ್ ಅಮೆಂಡ್ಮೆಂಟು? ವಕ್ಫ್ ಬೋರ್ಡ್ಗೆ ಪರಮಾಧಿಕಾರವನ್ನು ನೀಡ್ತಾರೆ ನೀಡ್ತಾರೆ.
ಆ ಪರಮಾಧಿಕಾರ ಏನು ಅಂತಂದ್ರೆ, ವಕ್ಫ್ ಬೋರ್ಡು ಎಲ್ಲಿ ಬೇಕಾದ್ರೂ ಆಸ್ತಿಯನ್ನು ಕ್ಲೈಮ್ ಮಾಡ್ಬೋದು. ಒಂದು ವರ್ಷದೊಳಗಾಗಿ ಯಾರೂ ಅದಕ್ಕೆ ವಿರೋಧ ವ್ಯಕ್ತಪಡಿಸಿಲ್ಲ ಅಂತಂದ್ರೆ ಆ ಆಸ್ತಿ ವಕ್ಫ್ ಬೋರ್ಡ್ದು, ಅದನ್ನ ಪ್ರಶ್ನೆ ಮಾಡಕ್ಕೆ ಯಾರಿಗೂ ಹಕ್ಕಿಲ್ಲ. ಪ್ರಶ್ನೆ ಮಾಡಬೇಕು ಅಂತಂದ್ರೆ ಅವ್ರದ್ದೇ ಮುಸ್ಲಿಂ ಟ್ರಿಬ್ಯುನಲ್ ಮುಂದೆ ಹೋಗಿ ಕೂತ್ಕೊಂಡು ವಾದ ಮಾಡಬೇಕು. ವಾದ ಮಾಡಿದ್ರು ಮೂರು ಕಾಸೊಂದು ಉಪಯೋಗ ಇಲ್ಲ. ಆ ನೀನು ಇಷ್ಟು ಚೆನ್ನಾಗಿ ಹೇಳ್ತೀಯ, ಆ ಇದು ವಕ್ಫ್ ಬೋರ್ಡ್ಗೆ ಯಾವುದೇ ರೀತಿಯಾದಂತಹ ಅಧಿಕಾರ ಕೊಟ್ಟಿಲ್ಲ ಅಂತ. ಕೊಟ್ಟಿರೋರು ಯಾರಪ್ಪ? ನಿಮ್ಮದೇ ಹೈಕಮಾಂಡ್, ನಿಮ್ಮದೇ ಅಪ್ಪ ಕೊಟ್ಟಿರುವಂಥದ್ದು ಪರಮಾಧಿಕಾರ. ಆಯ್ತಪ್ಪ, ಯಡಿಯೂರಪ್ಪನವರು ಬೊಮ್ಮಾಯಿ ಸರ್ಕಾರ ಇದ್ದಾಗ ಅತಿ ಹೆಚ್ಚು ನೋಟಿಸ್ಗಳು, ಸಾವಿರದ ಏಳ್ನೂರು ಚಿಲ್ಲರೆ ನೋಟಿಸ್ಗಳು ಅಂತ ನೀವು ಹೇಳ್ತೀರಿ. ಆಯ್ತು, ಇದೇ ಬೊಮ್ಮಾಯಿ ಮತ್ತು ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ವಿರೋಧ ಪಕ್ಷದಲ್ಲಿ ಯಾರಿದ್ರು? ನಿಮ್ಮ ಸಿದ್ದರಾಮಯ್ಯನ ತಾನೆ. ನಿಮ್ಮ ಸಿದ್ದರಾಮಯ್ಯನೇ ವಿರೋಧ ಪಕ್ಷದ ನಾಯಕ ಆಗಿದ್ರು. ವಿರೋಧ ಪಕ್ಷದ ನಾಯಕ ಆಗಿದ್ದಾಗ ವಿರೋಧ ಪಕ್ಷದ ನಾಯಕನ ಕೆಲಸ ಏನು? ಸರ್ಕಾರ ಮಾಡ್ತಿರುವಂಥ ತಪ್ಪುಗಳನ್ನ ಎತ್ತಿ ತೋರಿಸಿ ಅದನ್ನ ನಿಲ್ಲಿಸುವಂಥದ್ದು, ಸರ್ಕಾರವನ್ನ ಸರಿಯಾದ ಹಾದಿಗೆ ತರುವಂಥದ್ದು. ಯಾಕೆ ವಿರೋಧ ಮಾಡಲಿಲ್ಲ ನಿಮ್ಮ ಸಿ ಎಂ ಸಿದ್ದರಾಮಯ್ಯನವರು? ಅವತ್ತಿನ ವಿರೋಧ ಪಕ್ಷದ ನಾಯಕರಾದ ಸಿ ಎಂ ಸಿದ್ದರಾಮಯ್ಯನವರು ವಕ್ಫ್ ಬೋರ್ಡ್ಗೆ ಅತಿ ಹೆಚ್ಚು ಆಸ್ತಿಗಳನ್ನ ಮುಟ್ಟುಗೋಲು ಹಾಕೊಳ್ಳಿಕ್ಕೆ ಅವಕಾಶ ಕೊಡ್ತಾ ಇದ್ರ ಅಂತ ಯಾಕೆ ವಿರೋಧ ಮಾಡಲಿಲ್ಲ? ಯಾಕೆ ಅಂದ್ರೆ ವಕ್ಫ್ ಬೋರ್ಡ್ ಕಾಂಗ್ರೆಸ್ನ ಪಾಪದ ಕೂಸು. ಅದಕ್ಕೆ ಇಲ್ಲ ನಿಮ್ ಸಿದ್ದರಾಮಯ್ಯನಾದ್ರು ವಕ್ಫ್ ಬೋರ್ಡ್ ಇಂದನೋ ಏನ ಯಡಿಯೂರಪ್ಪ ಅವರಿಂದನೋ ಯಾರೋ ದುಡ್ಡು ತಗೊಂಡಿದ್ರಾ? ತಗೊಂಡಿಲ್ಲ. ಸಾಮಾಜಿಕ ನ್ಯಾಯ ಅಂತಾರೆ, ರೈತರ ವಿರೋಧಿ ಸರ್ಕಾರ ಬಿಜೆಪಿ ಅಂತ ಹೇಳಿದ್ರು. ನಿಜವಾದ ರೈತರ ಬಗ್ಗೆ ಕಳಕಳಿ ಇದ್ದಿದ್ರೆ ಅವತ್ತೇ ವಕ್ಫ್ ಬೋರ್ಡ್ ವಿರುದ್ಧವಾಗಿ ಧ್ವನಿ ಎತ್ತಿ ಸರ್ಕಾರದ ತಲೆ ಮೇಲೆ ಬಡ್ದು ನೋಟಿಸ್ಗಳನ್ನ ಜಾರಿಗಳನ್ನ ರದ್ದು ಮಾಡ್ಬೋದಾಗಿತ್ತು. ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ಅಂತಂದ್ರೆ ಈ ದೇಶನ ಮಾರೋದಕ್ಕೆ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡಕ್ಕೆ ಅಂತಾನೆ ಕಾಂಗ್ರೆಸ್ ಕೂತಿರೋದು, ಕಾಂಗ್ರೆಸ್ ಬಂದಿರೋದು. ನೀನು ಇದನ್ನ ಬಿಜೆಪಿ ಅತಿ ಹೆಚ್ಚು ನೋಟಿಸ್ ನೀಡಿದೆ ಅಂತ ವಾದ ಮಾಡ್ತೀಯ. ಚಕ್ರವರ್ತಿ ಸೂಲಿಬೆಲೆ ಅವರು ಎಲ್ಲೋ ಒಂದು ಕಡೆ ಭಾಷಣ ಮಾಡ್ಬೇಕಾದ್ರೆ ಮುಸ್ಲಿಮರು ಹಸ್ಕೆಲಿಯ ಪಾಕಿಸ್ತಾನ್ ಲಡ್ಕೆಲೆಂಗೆ ಹಿಂದೂಸ್ತಾನ್ ಅನ್ನುವಂತಹ ಘೋಷಣೆಯನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದನ್ನ ನೀನ್ ಹೆಂಗ್ ಹೇಳ್ತೀಯ? ಓ ಅಣ್ಣ ಉರ್ದು ಕಲ್ತ್ಬಿಟ್ಟವನೇ. ಅಲ್ಲಪ್ಪ ದಡ್ಡ, ಉರ್ದು ಯಾವುದು ಹಿಂದಿ ಯಾವುದು ಅಂತಾನೆ ಗೊತ್ತಿಲ್ಲ, ನೀನು ಚಿಂತನ ಮಂಥನ ಮಾಡಕ್ ಬರ್ತೀಯ? ಆ ನಿನಗೆ ಇಷ್ಟೊಂದು ತಲೆ ಒಳಗಡೆ ಬುದ್ಧಿ, ಇಷ್ಟೊಂದು ಕೌಶಲ್ಯ ಇದ್ರೆ ಸದಾಕಾಲ ವೇದ ವಿದ್ವತ್ತು ತಿಳ್ಕೊಂಡಿರುವಂತ ಅವ್ರಿಗೆಷ್ಟು ಕೌಶಲ್ಯ, ತಲೆಯಲ್ಲಿ ಬುದ್ಧಿ ಸರಸ್ವತಿ ಇರಬೇಕು. ಆ ಚಕ್ರವರ್ತಿ ಸೂಲಿಬೆಲೆ ಅವ್ರಿಗೆ ಈ ರೀತಿ ಮಾತಾಡ್ತೀಯ. ಆ ಆಮೇಲೆ ಹೇಳ್ತೀಯ ಇದು ಬಾಬಾ ಸಾಹೇಬರು ಬರೆದುವಂತ ಸಂವಿಧಾನ, ಇದನ್ನ ಇದು ಇನ್ನ ಬಾ ಸಾಬ್ರ ಆಗ್ಲಿ ನಿಮ್ಮ ಅಪ್ಪನ ದೇಶ ಆಗ್ಲಿ ಮಾಡಕ್ಕಾಗಲ್ಲ. ಅಪ್ಪ ಸಾಬ್ರ ಕೈಲಿ ಮಾಡಕ್ಕಾಗಲ್ಲ ನಿಜ, ನಮ್ಮ ಅಪ್ಪನ ದೇಶ ಇದು, ನಾವು ಮಾಡೇ ಮಾಡ್ತೀವಿ, ಇದನ್ನ ಹಿಂದೂಗಳ ದೇಶವನ್ನಾಗಿ ಮಾಡೇ ಮಾಡ್ತೀವಪ್ಪ, ಇದು ನಮ್ಮ ಅಪ್ಪಂದೇ ಜಾಗ, ಅವರಪ್ಪಂದಂತೂ ಅಲ್ಲ. ಅವ್ರಿಗೆಲ್ಲ ಜಾಗ ಕೊಟ್ಟಿರೋದು ನಾವು, ಅವ್ರ ಮಕ್ಳಿಗೆಲ್ಲ ಜಾಗ ಕೊಟ್ಟಿರೋದು ನಾವು.
ಆ ನೀನು ಹೇಳ್ತೀಯಾ ನಿಮ್ಮಪ್ಪನ ದೇಶ ಅಲ್ಲ ಅಂತ ಹೇಳ್ಬಿಟ್ಟು. ಜೀನ್ಸ್ ತೆಗೆದು ನೋಡೋ, ಡಿ ಎನ್ ಎ ಟೆಸ್ಟ್ ಮಾಡಿಸೋ, ಏನು ಏನನ್ಬೇಕು ಎಲ್ಲ ಮಾಡೋ. ನೀನು ಐದು ಸಾವಿರ ವರ್ಷ ಹತ್ತು ಸಾವಿರ ವರ್ಷ ಹಿಂದೆ ಹೋದ್ರೂ ಇದು ನಮ್ಮ ಅಪ್ಪನದೇ ಜಾಗ, ಹಿಂದೂಗಳ ಅಪ್ಪನದೇ ಜಾಗ. ಆ ಬಾಬಾ ಸಾಹೇಬರೇ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಮುಸ್ಲಿಮರಿಗೆ ಓಟಿನ ಮತ ಚಲಾವಣೆಯ ಹಕ್ಕನ್ನ ಕೊಡಬೇಡಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರಪ್ಪ. ನಮ್ಮ ಚಂದ್ರಶೇಖರ್ ಸ್ವಾಮಿ ಹೇಳಿದ ತಕ್ಷಣ ಹತ್ಕೊಂಡು ಉರಿತಿದೆ ನಿಮ್ಗೆಲ್ಲ. ಯಾಕೆ ಸತ್ಯ ಹೇಳ್ಬಿಟ್ರೆ ಎಲ್ಲರಿಗೂ ಬೆಂಕಿ ಹಾಕ್ದಂಗಾಗತ್ತಾ? ಏನಪ್ಪಾ ಚಿಂತನ್, ಇದಕ್ಕೆ ಉತ್ತರ ಕೊಡಪ್ಪ, ಉತ್ತರ ಕೊಡಕ್ಕಾಗುತ್ತಾ? ಮೊನ್ನೆ ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಸೋತರು. ಸೋಲು ಗೆಲುವು ಸಹಜ, ಸಿದ್ಧವಾಗೇ ಇರ್ತೀವಿ. ಆದರೆ ಅವರು ಒಂದು ಮಾತನ್ನು ಹೇಳ್ತಾರೆ, ನಮಗೆ ಒಂದು ಸಮಾಜ ಓಟನ್ನು ಹಾಕಲಿಲ್ಲ, ಹಾಗಾಗಿ ನಾವು ಸೋಲನುಭವಿಸ್ಬೇಕಾಯ್ತು ಅಂತ ಅವರ ನೋವನ್ನೆಲ್ಲ ತೋಡ್ಕೊಂತಾರೆ. ಆ ತೋಡ್ಕೊಂಡಿದ್ದಕ್ಕೆ ನೀನೇನು ಹೇಳ್ತೀಯ? ನಿಮಗೆ ಓಟ್ ಹಾಕ್ತಾರೆ, ಯಾಕೆ ಹಾಕ್ಬೇಕು ಓಟು? ನೀವು ಸೇರ್ಕೊಂಡ್ರು ಅಂತೂ ಕೋಮುವಾದಿ ಬಿಜೆಪಿ ಜೊತೆಗೆ, ಮುಸ್ಲಿಮರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇರುವಂತಹ ಬಿಜೆಪಿ ಜೊತೆಗೆ ನಿಮಗೆ ಓಟ್ ಯಾವುದೇ ಕಾರಣಕ್ಕೆ ಹಾಕಲ್ಲ ಅಂತ ಹೇಳ್ತಾರೆ. ಏಯ್, ವಿಶ್ವಾಸಕ್ಕೆ ಯಾಕ್ರಿ ತಗೋಬೇಕು? ಯಾಕೋ ತಗೋಬೇಕು ಚಿಂತನ್? ಆ ವಿಶ್ವಾಸನ ಇಲ್ದೇ ಇರೋಂಥವ್ರನ್ನ ವಿಶ್ವಾಸ ತಗೊಳಕ್ಕಾಗತ್ತೇನಪ್ಪ? ಈ ಭಾರತ್ ತೆರೆ ತುಕಡೆ ಹೋಂಗೆ ಸರ್ ತನ್ಸೆ ಜುದಾ ಅಂದ್ರೆ ಭಾರತವನ್ನು ಎರಡು ತುಂಡು ಮಾಡ್ತೀವಿ, ಸರ್ ತನ್ಸೆ ಜುದಾ ಅಂತಂದ್ರೆ ಕತ್ತನ್ನ ಕಡದಾಕ್ತೀವಿ ಅಂತ ಹೇಳೋ ಅಂತ ಜನಗಳನ್ನ ವಿಶ್ವಾಸ ತಗೋಬೇಕಾ ನಾವು? ಬೇಡಪ್ಪ, ನಮ್ ಸತ್ರು ಅಂತ ಓಟ್ ಬೇಡ, ಆ ಓಟೇ ಬೇಡ ನಮ್ಗೆ. ಸೋತ್ರು ಚಿಂತೆ ಇಲ್ಲ, ಅಧಿಕಾರಕ್ಕೋಸ್ಕರ ದೇಶವನ್ನು ಮಾರ್ಕೊಳ್ಳುವಂತಹ ಒಂದು ಸಿದ್ಧಾಂತ ನಮ್ಮಲ್ಲಿಲ್ಲ. ಕಾಂಗ್ರೆಸ್ನವ್ರಿಗಿದೆ, ನಿಮ್ಗಿದೆ. ದೇಶ ಮಾರ್ಬಿಟ್ಟಾದ್ರೂ ಸರಿ ಅಧಿಕಾರ ಬೇಕು. ನಮಗ್ ಬೇಡ ಸ್ವಾಮಿ, ನಮಗೆ ದೇಶ ಇರಬೇಕು, ಆಮೇಲೆ ಸಿದ್ಧಾಂತ ಪಕ್ಷ ಮತ್ತೊಂದು ನಮ್ದು. ನೀವು ಹೇಳ್ತೀರಾ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಕ್ ಬರ್ತೀರಾ ನೀವು? ಒಂದು ಸತ್ಯ ಹೇಳ್ತೀನಿ, ಅರ್ಗಸ್ಕೊಳ್ಳೋ ತಾಕತ್ತಿದ್ರೆ ಅರ್ಗಿಸ್ಕೊಳ್ರೆ. ಎರಡ್ ಸಾವಿರದ ಆರರಲ್ಲಿ ದೋಸ್ತಿ ಸರ್ಕಾರ ಬರುತ್ತೆ, ಟ್ವೆಂಟಿ ಟ್ವೆಂಟಿ ಸರ್ಕಾರ, ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿ ಅವ್ರದ್ದು. ಇಪ್ಪತ್ತು ತಿಂಗಳ ಕಾಲ ಅಧಿಕಾರವನ್ನು ಅನುಭವಿಸಿದ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವರಿಗೆ ಅಧಿಕಾರ ಹಸ್ತಾಂತರವನ್ನ ಮಾಡೋದಿಲ್ಲ, ಮಾತು ತಪ್ಪಿಡ್ತಾರೆ. ಮಾತು ತಪ್ಪಿದ್ರ ಪರ ಪರಿಣಾಮವಾಗಿ ದಶಕಗಳ ಕಾಲ ಅಧಿಕಾರವನ್ನೇ ಕಳ್ಕೊತಾರೆ. ಜನಕ್ಕೆ ಕಂಡಿದ್ದಿದೆ ಕುಮಾರಸ್ವಾಮಿ ಮೋಸ ಮಾಡಿದ್ರು. ನಿಜವಾಗ್ಲೂ ಮೋಸ ಆಗೋದಕ್ಕೆ ಕಾರಣ ಯಾರು ಗೊತ್ತೇನಪ್ಪ? ಏನ್ ಕಾರಣ ಗೊತ್ತೇನಪ್ಪ ನಿನ್ಗೆ ಚಿಂತನ್? ಇಪ್ಪತ್ತು ತಿಂಗಳ ಕಾಲ ಅಧಿಕಾರ ಮುಗಿದ ನಂತರ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವರಿಗೆ ಹಸ್ತಾಂತರ ಮಾಡಲಿಕ್ಕೆ ಯಾವುದೇ ಆಕ್ಷೇಪ ಇರೋದಿಲ್ಲ. ಆದರೆ ಅವತ್ತಿನ ಜೆ ಡಿ ಎಸ್ ಇದ್ದಂತಹ ಮುಸ್ಲಿಂ ಪಂಗಡ ಈ ದೇವೇಗೌಡರ ಮೇಲೆ ಯಾವ ಮಟ್ಟಕ್ಕೆ ಒತ್ತಡ ಹಾಕುತ್ತೆ, ಯಾವ ಮಟ್ಟಕ್ಕೆ ಅವ್ರಿಗೆ ಭಯವನ್ನು ತರಿಸುತ್ತೆ ಅಂತಂದ್ರೆ ಹದಿನೆಂಟು ತಿಂಗಳ ಕಾಲ ಸನ್ಮಾನ್ಯ ದೇವೇಗೌಡರು ಹಾಸಿಗೆಯನ್ನು ಹಿಡಿತಾರೆ ಇವರ ತಂದ ಒತ್ತಡದಿಂದ.
ಸನ್ಮಾನ್ಯ ದೇವೇಗೌಡರು ಹಾಸಿಗೆ ಹಿಡಿತಾರೆ. ಚೆಕ್ ಮಾಡ್ಕೊಳ್ರಿ ಬೇಕಾದ್ರೆ, ಹದಿನೆಂಟು ತಿಂಗಳು ಮೆಡಿಕಲ್ ರಿಪೋರ್ಟ್ ಬೇಕಾದ್ರೆ ಚೆಕ್ ಮಾಡ್ಕೊಂಬಿಡಿ, ಸಿಕ್ಬಿಡುತ್ತೆ. ಹಾಸಿಗೆಯನ್ನು ಹಿಡಿದು ಕುಮಾರಸ್ವಾಮಿ ಅವರ ಮೇಲೆ ಇನ್ನಿಲ್ಲದ ಒತ್ತಡ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಬಿಜೆಪಿಗೆ ನೀನು ಅಧಿಕಾರ ಕೊಡಬಾರ್ದು, ಅಧಿಕಾರ ಕೊಟ್ರೆ ನಮ್ಮಲ್ಲಿದ್ದಂಥ ಮುಸ್ಲಿಂಗಳಿಗೆ ಅನ್ಯಾಯ ಆಗ್ಬಿಡುತ್ತೆ, ನನ್ನ ಮಾತು ಕೇಳಪ್ಪ ಅಂತ ಹದಿನೆಂಟು ತಿಂಗಳ ಕಾಲ ಹಾಸಿಗೆ ಹಿಡಿದಂಥ ಅಪ್ಪನ ಮಾತಿಗೋಸ್ಕರ ಮತ್ತೆ ಇವ್ರನ್ನೆಲ್ಲ ಉಳಿಸ್ ಉಳಿಸ್ಕೊಳ್ಳೋಕ್ಕೋಸ್ಕರ, ಇದೇ ನಿಮ್ಮ ಬ್ರದರ್ಸ್ಗಳನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಅವತ್ತು ಅಧಿಕಾರ ಹಸ್ತಾಂತರ ಮಾಡಲಿಲ್ಲ. ಆದ್ರೆ ಲೋಕಕ್ಕೆ ಕಂಡಿದ್ದೇನೋ ಕುಮಾರಸ್ವಾಮಿಯವರು ಅನ್ಯಾಯ ಮಾಡಿದ್ರು ಯಡಿಯೂರಪ್ಪ ಅವ್ರಿಗೆ ಅಂತ. ನಿಜವಾದ ಅನ್ಯಾಯ ಎಲ್ಲಾಗಿದ್ದೋ ನಿಮ್ಮಿಂದ ರೇ, ನಿಮ್ಮ ಬ್ರದರ್ಸಿಂದ. ಎಲ್ಲಿ ಬಿಜೆಪಿಗೆ ಅಧಿಕಾರ ಕೊಟ್ಬಿಟ್ರೆ ನಮ್ಮನ್ನೆಲ್ಲ ಮಟ್ಟ ಹಾಕ್ಬಿಡ್ತಾರೋ, ನಮ್ಮನ್ನ ಇಪ್ಪತ್ತು ತಿಂಗಳು ಅಧಿಕಾರ ಇತ್ತಲ್ಲ ಅವಾಗ ನಿಮ್ಗೇನು ನಿಮ್ಗೇನು ಆಗ್ಲಿಲ್ಲ, ಇನ್ ಇಪ್ಪತ್ತು ತಿಂಗಳು ಬಿಜೆಪಿ ಕೊಡ್ತಾರೆ ಅಂದ ತಕ್ಷಣ ನಿಮ್ಗೆ ಇಲ್ದಿರೋ ಭಯ ಬಂದ್ಬಿಡ್ತು. ಏನ್ ಮಾಡ್ಬಿಡ್ತಿದ್ರು ನಿಮ್ಗೆ, ಏನ್ ಆಗ್ಬಿಡ್ತಿತ್ತು ನಿಮ್ಗೆ? ಕೊಡಕ್ ಬಿಡ್ಲಿಲ್ಲ. ಇದೇ ನಿಜವಾದ ಕಾರಣ. ಇದು ಪ್ರಪಂಚದ ಅಸಲಿಯತ್ತು ತಿಳ್ಕೊಬೇಕಂತ ಒಂದು ಸತ್ಯ. ಈ ಸತ್ಯ ಗೊತ್ತಪ್ಪ ನಿನ್ಗೆ? ಚಿಂತನ್, ನಿನ್ನ ಚಿಂತನೆಯಲ್ಲಿ ಇದೆಯಾ ಇದು? ಆ ನೀನೊಬ್ಬನೇ ಬುದ್ಧಿವಂತ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಸತ್ಯಗಳು ಮುಚ್ಚಾಕ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಸತ್ಯಗಳನ್ನ ಮುಚ್ಚಾಕ್ಲೇಬೇಕಾಗತ್ತೆ. ಯಾಕಂದ್ರೆ ದೇಶಕ್ಕೋಸ್ಕರ, ಮಣ್ಣಿಗೋಸ್ಕರ, ಸಮಾಜಕ್ಕೋಸ್ಕರಪ್ಪ ಎಷ್ಟೋ ನೋವುಗಳನ್ನ ನುಂಗಿರ್ತಾರೆ. ಅಂತಹ ಒಂದು ನೋಡಿ, ನಿಮ್ಗೆ ರಿಸರ್ವೇಶನ್ ಕೊಟ್ರು ಜೆ ಡಿ ಎಸ್ನವರು ದೇವೇಗೌಡರು, ಕುಮಾರಸ್ವಾಮಿ ಅವರು ಕೂಡ ಕೊಟ್ಟಿದ್ದಾರೆ. ನಿಮಗೆ ಮೊನ್ನೆ ಹಿಜಾಬ್ ಗಲಾಟೆ ಆದಾಗ ನಿಮ್ಮ ಪರವಾಗಿ ನಿಂತಿದ್ದು ಇದೇ ಕುಮಾರಸ್ವಾಮಿ. ಕಾಂಗ್ರೆಸ್ ಕೂಡ ಇಷ್ಟು ಬಲವಾಗಿ ನಿಂತಿರಲ್ಲ ರೀ, ಅಷ್ಟು ಬಲವಾಗಿ ನಿಂತಿದ್ದು ಕುಮಾರಸ್ವಾಮಿ. ಇಷ್ಟೆಲ್ಲ ಮಾಡಿದಂತಹ ಕುಮಾರಸ್ವಾಮಿ ಅವರಿಗೆ ವಿಶ್ವಾಸಘಾತುಕ ಮಾಡುವಂತ ನಿಮ್ಮಂತ ಪಂಗಡ, ನಿಮ್ ಬ್ರದರ್ಸ್ಗೆ ನಾವು ವಿಶ್ವಾಸ ತಗೊಂಡು ಅವ್ರ ಓಟ್ ಕೇಳ್ಬೇಕಾ ನಾವು? ಬೇಡಪ್ಪ, ಬೇಡ ಬೇಡ, ಓಟೇ ಬೇಡ ನಿಮ್ಗೆ. ಸಿ ಟಿ ರವಿ ಅವ್ರಿಗೆ ಹೇಳ್ತೀಯ ನೀನು? ಸಿ ಟಿ ರವಿ ಕೋಮುವಾದದ ಬೀಜ ಬಿತ್ತಿದ್ರೆ ಇಲ್ಲಿ ನಮ್ಮ ಜನ ಬಿಡಲ್ಲ, ಕಿತ್ತಾಕ್ತಾರೆ, ನೀವೇನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ತೀಯ. ಏಯ್, ಕೋಮುವಾದದ ಬೀಜ ಬಿತ್ತಿಲ್ಲಮ್ಮ. ಹಿಂದುತ್ವ ಅಂದ್ರೆ ಏನ್ ಗೊತ್ತಮ್ಮ ನಿನಗೆ? ಹಿಂದೂ ಅಂದ್ರೆ ಗೊತ್ತಮ್ಮ ನಿನಗೆ? ಆ ಫಸ್ಟ್ ನೀನು ಹಿಂದೂನಾ ಚೆಕ್ ಮಾಡಿಸ್ಕೊ ನೀನು. ಹಿಂದುತ್ವ ಅಂದ್ರೆ ಗೊತ್ತಾ ನಿನಗೆ? ವಸುದೈವ ಕುಟುಂಬಕಂ ಅಂತ ಹೇಳುವಂತ ಏಕೈಕ ಧರ್ಮ ಹಿಂದೂ ಧರ್ಮ ಅಪ್ಪ. ಇಡೀ ಪ್ರಪಂಚವೇ ನನ್ನ ಕುಟುಂಬ ಅಂತ ಹೇಳುವಂಥ ಏಕೈಕ ಧರ್ಮ ಹಿಂದೂ ಧರ್ಮ ಅಪ್ಪ. ಯಾವ್ದಾದ್ರು ಬೇರೆ ಒಂದು ಜನ ಜನಾಂಗದಲ್ಲಿ, ಜಾತಿನಲ್ಲಿ, ಧರ್ಮದಲ್ಲಿ ಇದ್ರೆ ತೋರಿಸ್ಬಿಡಪ್ಪ ನೀನು. ಚಿಂತನ ತೋರ್ಸಯ್ಯ, ತೋರ್ಸಕ್ಕಾಗತ್ತಾ? ತೋರ್ಸಕ್ಕಾಗೋದಿಲ್ಲ. ಈ ಭಾರತದಲ್ಲಿ ಪ್ರಪಂಚದಲ್ಲಿ ಇರುವಂತ ಎಲ್ಲ ಧರ್ಮ, ಜಾತಿ ವ್ಯವಸ್ಥೆಗಳೆಲ್ಲ ಇಲ್ಲಿದೆ.
ಯಾಕಿದೆ ಗೊತ್ತಾ? ಯಾಕಿದೆ ಗೊತ್ತಾನೆಯ ನಿನಗೆ? ಏ ಇಡಿಯಟ್, ಹಿಂದುತ್ವ ಅಂದ್ರೆ ಜಾತ್ಯತೀತತೆ, ಹಿಂದುತ್ವ ಅಂದ್ರೆ ಸಕಲರನ್ನು ಒಳಗೊಂಡಿರುವಂಥದ್ದು ಅಂತ, ಹಿಂದೂ ಅಂದ್ರೆ ಎಲ್ಲರೊಳಗಾಗಿ ಎಲ್ಲರೊಟ್ಟಾಗಿ ಅಂತ ಗೊತ್ತೇನಪ್ಪ ನಿನಗೆ? ನಾವು ಹಿಂದೂಗಳಾಗಿರೋದಕ್ಕೆ ಇಲ್ಲಿ ನಿಮ್ಮ ಬ್ರದರ್ಸು ಮುಸ್ಲಿಮ್ಸು ಕ್ರಿಶ್ಚಿಯನ್ಸು ಇನ್ನೂ ಇನ್ನೂರ ಇಪ್ಪತ್ತೈದು ಮುನ್ನೂರು ಸಾವಿರ ಜಾತಿ ಧರ್ಮಗಳಿಗೂ ಜಾಗ ಕೊಟ್ಟಿದ್ದೀವಿ. ಬಂದವ್ರಿಗೆ ಯಾರಿಗೂ ಹೋಗ್ರಿ ಅಂತ ಹೇಳಿ ಕಿತ್ತೋರು ರೋಹಿಂಗ್ಯಾ ಮುಸ್ಲಿಮ್ಸ್ಗಳಿಗೆ ಜಾಗ ಕೊಟ್ಟಿದ್ದೀವಿ ರೀ ನಾವು. ಆ ಇನ್ನ ಇನ್ನು ಬೇರೆ ಬೇರೆ ಜಾತಿಗಳಿಗೆ ಧರ್ಮಗಳ ಜಾಗ ಕೊಟ್ಟಿದ್ದೀವಿ. ಎಷ್ಟು ಜಾತಿ ಎಷ್ಟು ಧರ್ಮ ನಮ್ಮಲ್ಲಿ ಹುಡುಕ್ತೀಯಾ? ಪ್ರಪಂಚದಲ್ಲಿ ಎಷ್ಟಿದೆಯೋ ಅಷ್ಟು ಧರ್ಮ ಅಷ್ಟು ಜಾತಿ ಭಾರತದಲ್ಲಿದೆ. ನೀನು ನಮಗೆ ಹಿಂದೂಗಳಿಗೆ ಪಾಠ ಮಾಡಕ್ ಬರ್ತೀಯ ನೀನು? ಹಾ, ನೀನು ನನಗೆ ಜಾತ್ಯತೀತ ಪಾಠ ಮಾಡಕ್ ಬರ್ತೀಯ ನೀನು? ಸಿ ಟಿ ರವಿ ಅಂತನೇನಪ್ಪ, ಸಿ ಟಿ ರವಿ ಅಂತ ಏಕ ವಚನ ಕರಿತಲ್ಲಪ್ಪ, ಖಾಲಿ ಪಲಾವ್ ಚಿಂತನ ಇದೇನಪ್ಪ ನಿನ್ ತಲೆಯಲ್ಲಿ ಬುದ್ಧಿ? ಖಾಲಿ ತಲೆ ಚಿಂತನ್ ಇದೇನೆಯಾ? ಹಿಂದುತ್ವದ ಬಗ್ಗೆ ಹಿಂದೂಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಮಗನೇ ಸರಿಯಾಗಿ ತಿಳ್ಕೊಂಡು ಮಾತಾಡು.
ಹಾಗೆಯೇ ವಕ್ಫ್ ಮಸೂದಿಯನ್ನ ಮಂಡಿಸಬೇಕು ಅಂತ ಹೇಳ್ಬಿಟ್ಟು ಈ ದೇಶದ ಅತಿ ದೊಡ್ಡ ಮೂರನೇ ಅತಿ ದೊಡ್ಡ ಪ್ರಾಪರ್ಟಿನ ಹೊಂದಿರುವಂತ ವಕ್ಫ್ನ ಹೆಂಗಾದ್ರೂ ಮಾಡಿ ಕಬ್ಜಾ ಮಾಡ್ಕೊಂಡು ಅದನ್ನು ಕೂಡ ಖಾಸಗಿಯವರ ಅಡ ಇಟ್ಟು ಏನಾದ್ರೂ ಮಾಡ್ಬೇಕು ಅಂತ ಇರ್ಬೋದೇನೋ ಯಾರೋ ಕೇಂದ್ರ ಸರ್ಕಾರ. ಅವರ ವಕ್ಫ್ ಮಸೂದಿ ಮಂಡಿಸುವಂತ ಏನು ಪ್ರಕ್ರಿಯೆಗೆ ದೊಡ್ಡ ಮಟ್ಟದಲ್ಲಿ ದೇಶದಲ್ಲಿ ವಿರೋಧ ವ್ಯಕ್ತ ಆಗ್ತಿದೆಯಲ್ಲ, ಅಷ್ಟು ಸುಲಭ ಅಲ್ಲ. ಸುಮ್ ಸುಮ್ನೆ ದೇಶದ ಅತಿ ದೊಡ್ಡ ಪ್ರಾಪರ್ಟಿ ಕೈ ಹಾಕ್ಬಿಡ್ತೀನಿ, ಈ ಕಬ್ಜಾ ಮಾಡ್ಕೋತೀನಿ, ಅಷ್ಟು ಈಸಿ ಅಲ್ಲ.
ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ನ ಅಮಾನ್ಯ ಮಾಡಲಿಕ್ಕೆ, ರದ್ದು ಮಾಡಲಿಕ್ಕೆ ಹೊರಟಿದೆ. ಯಾಕೆ ಹೊರಟಿದೆ ಅಂತಂದ್ರೆ, ಈ ದೇಶದ ಅತಿ ದೊಡ್ಡ ಆಸ್ತಿಯನ್ನು ಹೊಂದಿರುವಂತಹ ವಕ್ಫ್ ಬೋರ್ಡ್ನ ಅಮಾನ್ಯ ಮಾಡಿಬಿಟ್ಟು ಅದರ ಆಸ್ತಿನೆಲ್ಲ ಮುಟ್ಟುಗೋಲು ಹಾಕೊಂಡ್ಬಿಟ್ಟು ಮಾರ್ಬಿಡೋಣ ಅಂತ ಹೊರಟಿದೆ ಅಂತ ಚೆನ್ನಾಗಿ ಗೂಬೆ ಕೂರಿಸ್ತೀಯ ನೀನು. ಗೂಬೆ ಮಮ್ಮ ಗೂಬೆ ಕೂರಿಸ್ತೀಯ ಚೆನ್ನಾಗಿ ನೀನು. ಹ್ಮ್ ಅಲ್ಲಯ್ಯ, ನನ್ನ ದೇಶವನ್ನ ಪರಕೀಯರು ಯಾರೋ ಇಲ್ಲಿ ಬದುಕಕ್ಕೆ ಬಂದಿರೋರು ಬಡ್ದು ಬೈಕ್ ಹಾಕೊಂತಿದ್ರೆ ನೋಡ್ಕೊಂಡು ಹಣ ತಿನ್ರಿ ಹಣ ತಿನ್ರಿ ಅಂತ ಕೊಡ್ಬೇಕಾ ನಾವು? ಏನು ನಮ್ಗೇನು ತಲೆ ಕೆಟ್ಟಿದ್ಯಾ? ಆ ಏಯ್, ಯಾರಿಗೋ ಮಾರಕ್ಕೆ ನಾವು ಹಿಂದೂಗಳು ಪರಕೀಯರಲ್ಲ, ಬೇರೆ ಕಡೆಯಿಂದ ಬಂದಿಲ್ಲ. ಇಲ್ಲೇ ಹುಟ್ಟಿ ಇದೇ ಮಣ್ಣಿನ ರಕ್ತದಲ್ಲಿ, ಇದೇ ಮಣ್ಣಿನಲ್ಲಿ ನಮ್ಮ ಪೂರ್ವಜರ ರಕ್ತ ಹರಿದಿದೆಯಪ್ಪ. ನಾವು ಇಲ್ಲೇ ಇರೋದು, ನಮಗೆಲ್ಲ ಹಕ್ಕು ಇದೆ. ಆ ಬದುಕಕ್ಕೆ ಜಾಗ ಕೊಟ್ರೆ ನಮ್ಮ ಜಾಗಗಳನ್ನೇ ಬಡ್ದು ಬಾಯಿಗೆ ಹಾಕೋಬೇಕು ಅಂತ ಬಿಟ್ಟು ವಕ್ಫ್ ಬೋರ್ಡ್. ಅಲ್ಲಪ್ಪ, ನೀನೇ ಹೇಳ್ತೀಯಾ ವಕ್ಫ್ ಬೋರ್ಡು ಈ ದೇಶದ ಅತಿ ದೊಡ್ಡ ಆಸ್ತಿಯನ್ನು ಹೊಂದಿದೆ. ಹೆಂಗಪ್ಪ ಬಂತವ್ರಿಗೆ ಅತಿ ದೊಡ್ಡ ಆಸ್ತಿ? ಯಾವನ್ ಕೊಟ್ಟ? ನೀನೇ ಅಲ್ವ ಕೊಟ್ಟಿದ್ದು, ನಿಮ್ಮ ಕಾಂಗ್ರೆಸ್ ಅಲ್ವ ಕೊಟ್ಟಿದ್ದು, ಬಡದ್ ಬಾಯಿಗೆ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು. ಎರಡನೇ ಪಾಕಿಸ್ತಾನ ಮಾಡಕ್ಕೆ ಹೊರಟಿರೋದು ನೀವು, ಅದೇ ಸತ್ಯ. ಎರಡನೇ ಪಾಕಿಸ್ತಾನವನ್ನು ಬಿಟ್ಟರೆ ಮೂರು ನಾಲ್ಕು ಪಾಕಿಸ್ತಾನನೂ ಮಾಡ್ಬಿಡ್ತೀರಾ ನೀವು ಅಂತ ನನ್ನ ಮಕ್ಕಳು. ಅದನ್ನ ಎಷ್ಟು ಚೆನ್ನಾಗಿ ಪ್ರತಿಪಾದನೆ ಮಾಡ್ತೀಯಪ್ಪ.
ಯಾವುದೋ ಒಂದು ಪರಕೀಯರಿಂದ ಬಂದು ಈ ದೇಶದಲ್ಲಿ ಅನ್ನ ತಿನ್ನೋದಕ್ಕೆ ಬಂದಿರೋಂಥವ್ರು ಇಲ್ಲಿ ನಮ್ಮ ಆಸ್ತಿನೆಲ್ಲ ಕಬಳಿಸ್ಕೊಂಡು ಕೂತಿದ್ರೆ ಅದನ್ನ ಕೇಳಬಾರ್ದು, ಇದನ್ನ ಕೇಳ್ತಾ ಇರೋದು ಕೇಂದ್ರ ಸರ್ಕಾರ ಮಾರಾಟ ಮಾಡ್ಕೊಳ್ಳಿಕ್ಕೆ ಅಂತ. ಯೋ, ನಮ್ಮ ಆಸ್ತಿ ನಮ್ಮ ಇಷ್ಟ, ನಾವೇನಾದ್ರು ಮಾಡ್ಕೊಂತೀವಿ, ನೀನ್ ಯಾರಪ್ಪ ಕೇಳಕ್ಕೆ? ಯಾವನೋ ಬೇರೆ ಬಂದು ತಿನ್ನಕ್ ನಾವು ಬಿಡಲ್ಲ. ಒಂಬತ್ತು ಲಕ್ಷ ಎಕರೆ ಆಸ್ತಿ ಪಾಕಿಸ್ತಾನಕ್ಕಿಂತ ದೊಡ್ಡದು. ಪಾಕಿಸ್ತಾನದ ಸ್ಕ್ವೇರ್ ಕಿಲೋಮೀಟರ್ನ ಲೆಕ್ಕ ಹಾಕ್ಬಿಟ್ರೆ ಇಷ್ಟು ಬರಲ್ಲ. ಅಷ್ಟು ಒಂಬತ್ತು ಲಕ್ಷ ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಆಸ್ತಿಗಳನ್ನ ಬಡ್ದು ಬಾಯ್ಗಾಕೊಂಡ್ಬಿಟ್ಟು ಇದನ್ನ ತಗೊಂಡೋಗಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತೀಯಾ? ಎಲ್ಲ ಮಾರ್ಕೊಂಡ್ ತಿಂದ್ಬಿಡ್ತಾರೆ ಹಂಗೆ ಹಿಂಗೆ ಅಂತ. ಆಯ್ತಪ್ಪ, ಬಿಟ್ಟು ನೋಡ್ರಿ, ನಾವು ಮಾರ್ಕೊಂಡ್ ತಿಂದಾಗ ಅವಾಗ ಕೇಳ್ರಿ. ಕೊಟ್ಬಿಟ್ಟು ನೋಡಪ್ಪ, ಕೊಡಕ್ಕೆ ಕೇಳಪ್ಪ ನಿಮ್ಮ ಬ್ರದರ್ಸ್ಗಳಿಗೆ, ವಕ್ಫ್ ಬೋರ್ಡ್ ಕೊಟ್ಬಿಡ್ರಿ, ಮಾರ್ಕೊಂತಿದ್ರೆ ನಾವು ಅವಾಗ ವಿರೋಧ ಪಕ್ಷ ಕೂತ್ಕೊಂಡು ಹೋರಾಟ ಮಾಡ್ತೀವಿ ಅಂತ ಮಾತು ಕೊಟ್ಬಿಟ್ಟು ಕೊಡಕ್ಕೆ ಕೇಳಪ್ಪ. ನೀವು ಕೊಡದೇ ಆದ್ರೂ ಕೊಡಿಸ್ಕೊಂತೀವಿ ನಾವು, ಕೊಡದೇ ಆದ್ರೂ ಕಿತ್ಕೋತೀವಿ ನಾವು, ನಮ್ಗೆ ತಾಕತ್ತಿದೆ. ಆ ಕೋಮುವಾದದ ಬೀಜ ಬಿಚ್ಚುತ್ತಾರೆ ಅಂತ, ಬೀಜ ಬಿತ್ತುತ್ತಾರೆ ಅಂತ ಹೇಳ್ತೀಯಾ? ಕೋಮುವಾದದ ಬೀಜ ಬಿತ್ತುತ್ತಾ ಇಲ್ಲ, ಈ ದೇಶವನ್ನ ನುಂಗಾಕಕ್ ಬಂದಿರೋಂಥ ಬೀಜ ಕಿತ್ತಾಕ್ತಿವಿ. ಎಷ್ಟು ಸತ್ಯ ಇದೊಂದು ತಿಳ್ಕೊಂಬಿಡೋ ನೀನು. ನೀನು ಸುಮ್ ಸುಮ್ಮನೆ ಯಾರ ಮೇಲೋ ಗೂಬೆ ಕೂರ್ಸಕ್ ಬಂದ್ರೆ ನಾವ್ಯಾರು ಕಿವಿಲಿ ಹೂವು ಇಟ್ಕೊಂಡಿಲ್ಲಮ್ಮ. ಚಿಂತನ್, ಪ್ರತಿಪಾದನೆ ಚೆನ್ನಾಗಿ ಮಾಡ್ತೀಯ ನೀನು, ಭಾಳ ಸೊಗಸಾಗಿ ಮಾತಾಡೋದು ಕಲ್ತಿದ್ಯಾ. ಆದ್ರೆ ಆಗಲ್ಲಮ್ಮ, ನಿನ್ನಂಥವ್ರು ಒಬ್ಬರೇ ಒಬ್ಬರಾದ್ರೆ ನಮ್ಮಲ್ಲಿ ಲಕ್ಷಾಂತರ ಜನ ನಿನಗಿಂತ ಬುದ್ಧಿವಂತರಿದ್ದಾರೆ, ನಿನಗಿಂತ
ಯಾವತ್ತು ಹಿಂದೂ ಹೆಣ್ಣು ಮಕ್ಕಳಿಗೆ ನೀವು ಕುಂಕುಮ ಹಾಕ್ಬಿಡಿ, ಬಳೆ ತೊಡಬೇಡಿ ಹೇಳೇ ಇಲ್ಲ. ಸ್ವತಂತ್ರ ಭಾರತದೇ ಮಾತಾಡೋಣ. ದಶಕಗಳ ಕಾಲ ಯಾರನ್ನು ಇರಿಯದ, ಯಾರಿಗೂ ತೊಂದರೆ ಕೊಡದಂತ ಹಿಜಾಬು ಬಿಜೆಪಿ ಅವರು ನಿಮಗೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಿಮಗೆ ತೊಂದರೆ ಕೊಡಕ್
ಹಿಜಾಬ್ ಹಾಕೊಂಡಿರೋರು ಈ ದೇಶಕ್ಕೆ, ಇಲ್ಲಿನ ಜನಕ್ಕೆ ಏನೂ ತೊಂದರೆ ಕೊಟ್ಟಾರಲ್ಲ. ಹಿಜಾಬ್ ಯಾವತ್ತೂ ಯಾವುದೂ ತೊಂದರೆ ಕೊಟ್ಟಿಲ್ಲ ಪಾಪ. ಹಿಂದೂ ಹೆಣ್ಮಕ್ಳು ಕುಂಕುಮ ಹಾಕೊಂಬತ್ತಾರ, ಬಳೆ ಹಾಕೊಂಬತ್ತಾರ, ನಾವ್ಯಾರು ಕೇಳ್ತೀವಾ ಅಂತ ಹೇಳ್ತಾರೆ. ಲೇ ಗುಲ್ಡು ನನ್ನ ಮಗನೇ, ಕ್ರಿಶ್ಚಿಯನ್ ಸ್ಕೂಲ್ಗಳಲ್ಲಿ ಸ್ಕೂಲ್ಗಳಲ್ಲಿ ಕ್ರಿಶ್ಚಿಯನ್ ಶಾಲೆಗಳಲ್ಲಿ ನಮ್ಮ ಹಿಂದೂ ಹೆಣ್ಮಕ್ಳಿಗೆ ಬಳೆ ಹಾಕೋಂಗಿಲ್ಲ, ಕಾಲ್ ಚೈನ್ ಹಾಕೋಂಗಿಲ್ಲ, ಕುಂಕುಮ ಇಡೋಂಗಿಲ್ಲ. ಯಾವತ್ತಾದರೂ ಯಾವತ್ತಾದರೂ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಯಿತು, ಒಂದು ದಿನ ಹಿಂದೂಗಳು ಪ್ರಶ್ನೆ ಮಾಡಿದೀವ? ಒಂದು ದಿನ ಹಿಂದೂಗಳು ಯಾಕೆ ಹಿಂಗೆ ಮಾಡ್ತಿದ್ದೀರಿ ಅಂತ ಹೋರಾಟ ಮಾಡಿದೀವ? ಮಾಡಿಲ್ಲಮ್ಮ. ಯಾಕೆ ಮಾಡಿಲ್ಲ ಹೇಳಿ ನೋಡೋಣ. ಅದು ಸರಸ್ವತಿ, ಸರಸ್ವತಿ ಇರೋ ಜಾಗ. ಯಾವ ಜಾತಿ ಆದ್ರೇನು, ಯಾವ ಧರ್ಮ ಆದ್ರೇನು, ವಿದ್ಯೆ ಕೊಡೋ ಜಾಗ. ಅಲ್ಲಿ ಏನು ಒಂದು ಕಟ್ಟುಪಾಡಿರೋದು ಆ ಕಟ್ಟುಪಾಡನ್ನು ಪಾಲಿಸ್ತೀವಿ.
ಇದು ಹಿಂದೂ ಧರ್ಮ, ಇದು ಹಿಂದೂ ಹೆಣ್ಣು ಮಕ್ಕಳು. ನಿಮಗೆ ಹಿಜಾಬ್ ತೆಗೀರಿ ಕ್ಲಾಸ್ ಒಳಗೆ, ನಿಮಗೆ ಶಾಲೆಯಲ್ಲಿ ಹಾಕೋಬೋದು, ಕ್ಲಾಸ್ ಒಳಗಡೆ ಎಲ್ಲರಂಗೆ ಹಿಜಾಬ್ ತೆಗೀರಿ ಅಂತ ಹೇಳಿದ್ದು. ಈ ಹಿಜಾಬು ಯಾರಿಗೂ ತೊಂದರೆ ಮಾಡಿಲ್ಲ, ಏನೂ ಮಾಡಿಲ್ಲ. ಏನೂ ಮಾಡಿಲ್ವನಪ್ಪ? ಹೇಳ, ಏನೇನ್ ಮಾಡಿದ್ರು ಹಿಜಾಬ್ ಹಾಕೊಂಡ್ರವ್ರು ಅಂತ? ಇದೇ ಹಿಜಾಬ್ ಹಾಕೊಂಡಿರುವಂತ ಹೆಣ್ಣು ಮಕ್ಕಳು ಕಾಶ್ಮೀರದಲ್ಲಿ ಕಲ್ಲೊಡಿಬೇಕಾದ್ರೆ ಅವಾಗೆಲ್ಲೋಗಿತ್ತಪ್ಪ ಹಿಜಾಬ್, ಯಾರಿಗೂ ತೊಂದರೆ ಕೊಡ್ಲಿಲ್ವಾ? ನೀನೇ ಹೇಳ್ತೀಯ ಒಂದ್ ಕಡೆ ಕಲ್ಲೊಡಿಯೋಕ್ಕೂ ಸಾಬ್ರೆ ಬೇಕು ಅಂದ್ಬಿಟ್ಟು.
ಸಾಬ್ರು ಕಲ್ಲು ಹೊಡೆಯಕ್ಕೂ ಇವರೇ.
ಹ್ಮ್ ಹಿಜಾಬು ಯಾರಿಗೂ ತೊಂದರೆ ಕೊಡ್ಲಿಲ್ಲ. ಹಿಜಾಬ್ ಹಾಕೊಂಡಿರೋರು ಈ ದೇಶವನ್ನು ಹೊಡಿಬೇಕು ಅಂತೇಳಿ ಕಲ್ಲು ಹೊಡೆದು ಆರ್ಮಿಯವ್ರ ಮೇಲೆ ಕಲ್ಲು ಹೊಡಿಬೇಕಾದ್ರೆ ಪಾಪ ಹಿಜಾಬ್ ಅವರೆಲ್ಲ ಒಳ್ಳೆಯವರು, ಏನೂ ತೊಂದರೆ ಕೊಟ್ಟಿಲ್ಲ ಪಾಪ. ಇದೇ ಹಿಜಾಬ್ ಹಾಕೊಂಡಿರೋರು ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಬಾತ್ರೂಮ್ಗೆ ಹೋದಾಗ ಮೊಬೈಲ್ ಇಟ್ಟು ವಿಡಿಯೋ ಚಿತ್ರೀಕರಣ ಮಾಡಿ ಅದನ್ನ ಕಳಿಸ್ತಿದ್ರಲ್ಲ ಅವರ ಧರ್ಮದವ್ರಿಗೆ, ಆವಾಗ ಇದೇ ಹಿಜಾಬ್ ಹಾಕೊಂಡ್ರೆ ಹೆಣ್ಮಕ್ಳುಗಳು ಏನೂ ಮಾಡ್ಲಿಲ್ವಾ? ಇದೇ ಕೇರಳದಲ್ಲಿ ಹಿಜಾಬ್ ಹಾಕೊಂಡಿರುವಂತ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳನ್ನ ಮನವೊಲಿಸಿ ಲವ್ ಜಿಹಾದ್ಗೆ ದೂಡ್ತಿದಾರಲ್ಲ, ಅವರ ಸಾವಿಗೆ ಕಾರಣ ಆಗ್ತಿದಾರಲ್ಲ, ಹಿಜಾಬ್ ಹಾಕೊಂಡ್ರು ಏನು ಮಾಡ್ಲಿಲ್ವನಪ್ಪ? ಏನು ಮಾಡ್ಲೇ ಅಲ್ವಾ? ಕೇರಳ ಸ್ಟೋರಿ ಪಿಕ್ಚರ್ ನೋಡಾಗಲ್ಲ ಗೊತ್ತಾಗತ್ತೆ. ಚಿಂತನ ನೋಡಿದ್ಯಾ? ನೋಡಕ್ಕೆ ಹೋಗಲ್ಲ ನೀನು. ಯಾಕೆ ಹೇಳು? ನೀನು ಉರ್ದತ್ಕೊಂಡ್ಬಿಡ್ತದೆ, ಸತ್ಯ ತೋರಿಸ್ಬಿಟ್ರಲ್ಲ, ಫ್ಯಾಕ್ಟ್ ತೋರಿಸ್ಬಿಟ್ಟಾರಲ್ಲ, ಉರ್ದತ್ಕೊಂಡ್ಬಿಡ್ತದೆ, ನೀನು ನೋಡಲ್ಲ. ನೋಡೋ ಗೊತ್ತಾಗತ್ತೆ ಹಿಜಾಬ್ ಹಾಕೊಂಡ್ರೆ ನನ್ನ ಮಕ್ಕಳು ಏನೇನ್ ಮಾಡೋರು ಅಂತ ತೋರಿಸ್ತಾರೆ, ಹೋಗಿ ನೋಡು, ಗೊತ್ತಾಯ್ತಾ? ಹಿಜಾಬು ಏನೂ ಮಾಡಿಲ್ವಂತೆ.
ಇವತ್ತು ಭಾರತದಲ್ಲಿ ಇಸ್ಲಾಂ ಧರ್ಮ ಎರಡನೇ ಅತಿ ದೊಡ್ಡ ಧರ್ಮವಾಗಿದೆ. ಎರಡನೇ ಅತಿ ದೊಡ್ಡ ಧರ್ಮವಾಗಿದೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಅಂತ ಹೇಳಲಾಗುತ್ತೆ. ಎರಡ್ ಸಾವಿರದ ಹನ್ನೊಂದರ ಜಾತಿ ಗಣತಿ ಪ್ರಕಾರ ಇಪ್ಪತ್ತು ಕೋಟಿ ಮುಸಲ್ಮಾನರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಷ್ಟಾಗಿರ್ಬೋದು? ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಆಗಿರ್ಬೋದು. ಮತಾಂತರ ಮಾಡುವ ಉದ್ದೇಶಗಳೇ ಇದ್ದಿದ್ದರೆ ಆರ್ನೂರು ವರ್ಷಗಳಲ್ಲಿ ಎಲ್ಲರನ್ನೂ ಕೂಡ ಮತಾಂತರ ಮಾಡಬಹುದಾಗಿತ್ತು. ಮತಾಂತರ ಆಯ್ತು, ಬರೀ ಕತ್ತಿ ಮನುಷ್ಯನಿಂದ ಮತಾಂತರ ಆಯ್ತು ಅಂತ ಹೇಳ್ಬಿಟ್ಟು ಮಿಸ್ಗೈಡ್ ಮಾಡೋದಲ್ಲ.
ಭಾರತದಲ್ಲಿ ಇಸ್ಲಾಂ ಧರ್ಮ ಎರಡನೇ ಅತಿ ದೊಡ್ಡ ಧರ್ಮ, ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡ ಧರ್ಮ. ಐವತ್ತೇಳು ದೇಶಗಳಿದೆ ಇಸ್ಲಾಂನ, ಐವತ್ತೇಳು ದೇಶಗಳಿದೆ. ಎರಡ್ ಸಾವಿರದ ಹನ್ನೊಂದರ ಜಾತಿ ಗಣತಿ ಪ್ರ ಸಾರಿ ಜನಗಣತಿ ಪ್ರಕಾರ ಇಪ್ಪತ್ತು ಕೋಟಿ ಇದ್ದಂಥ ಮುಸ್ಲಿಮರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂವತ್ತು ಕೋಟಿ ಜನ ಆಗಿದ್ದಾರೆ. ಭಾರತದ ಅತಿ ದೊಡ್ಡ ಧರ್ಮ, ಎರಡನೇ ಅತಿ ದೊಡ್ಡ ಧರ್ಮ ಅಂತ ಹೇಳ್ದಲ್ಲಪ್ಪ ನೀನು. ಭಾರತದ ಎರಡನೇ ಅತಿ ದೊಡ್ಡ ಧರ್ಮ, ಪ್ರಪಂಚದ ಎರಡನೇ ಅತಿ ದೊಡ್ಡ ಧರ್ಮ. ಅದಕ್ಕೋಸ್ಕರ ನಮ್ಮ ದೇಶ ಬರ್ಕೊಟ್ಬಿಡ್ಬೇಕಾ? ನಮ್ಮ ಜನ, ನಮ್ಮ ಜಾತಿ, ನಮ್ಮ ಆಸ್ತಿ ಎಲ್ಲ ನೀವು ಬರ್ಕೊಟ್ಬಿಡ್ಬೇಕೇನಪ್ಪ? ಹಾ, ಮೂವತ್ತು ಕೋಟಿ, ಇಪ್ಪತ್ತು ಕೋಟಿ ಇದ್ದಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ ಹತ್ತು ವರ್ಷಕ್ಕೆ ಮೂವತ್ತು ಕೋಟಿ. ಏನ್ ಪಿತ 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 ಅಂತ ಹುಟ್ಟಿಸ್ಬಿಟ್ಟವ್ರೆ.
ಯಾಕೆ ಹುಟ್ಸಿದ್ರಿ ಅಂತ ಕೇಳು. ದೇಶ ಹಾಳಾಗತ್ತೆ, ಜನಸಂಖ್ಯಾ ಸ್ಫೋಟ ಆಗ್ತಾ ಇದೆ, ನಿಯಂತ್ರಣ ಮಾಡ್ರಪ್ಪ ಅಂತ ಬೊಗಳಪ್ಪ. ಇದೇ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ ಇಂದಿರಾ ಗಾಂಧಿ ಟೈಮಲ್ಲಿ ಎಮರ್ಜೆನ್ಸಿ ತಂತು. ಅದರಲ್ಲಿ ಹಿಂದೂಗಳ ಗಂಡಸರುಗಳಿಗೆ ಆಪರೇಷನ್ಸ್ ಮಾಡ್ಸಕ್ಕಾಯ್ತು. ಯಾಕೆ ಮುಸ್ಲಿಮ್ಸ್ ಗಂಡು ಗಂಡಸರುಗಳಿಗೆ ಆಪರೇಷನ್ ಮಾಡಿಸ್ಲಿಲ್ಲ? ಯಾಕಪ್ಪ ಮಾಡಿಸ್ಲಿಲ್ಲ? ಜನಸಂಖ್ಯಾ ಸ್ಫೋಟ ನಿಯಂತ್ರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ರಿ. ಆ ಒಂದು ಹೆಣ್ಣು ಒಂದು ಗಂಡು ಸಾಕು, ಮನೆಗೆ ಎರಡು ಮಕ್ಳಿರ್ಲಿ ಸಾಕು ಅಂತ ಕಾನೂನು ಮಾಡಿದ್ರಲ್ಲ, ಯಾಕೆ ಬರೀ ಹಿಂದೂ ಹಿಂದೂಗಳಿಗೆ ಮಾತ್ರ ಅದು? ಸಾಬ್ರಿಗೆ ಯಾಕೆ ಮಾಡ್ಲಿಲ್ಲ? ಸಾಬ್ರಿಗೆ ಹೇಳ್ಬೇಕತ್ತಲ್ಲೇ ಪಿತ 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 ಅಂತ ಹುಳ ಉಡ್ಸ್ದಂಗೆ ಉಡ್ಸ್ತಿದ್ರಲ್ಲ, ನನ್ನ ಮಕ್ಳ ಒಂದೆರಡು ಸಾಕಂಡ್ರು ಅಂತ ಉಗಿಬೇಕಿತ್ತು, ಯಾಕೆ ಮಾಡ್ಲಿಲ್ಲ? ಈ ದೇಶದಲ್ಲಿ ಕಾಂಗ್ರೆಸ್ ತರುವಂತ ಎಲ್ಲಾ ಕಾನೂನು ಬರೀ ಹಿಂದೂಗಳಿಗೆ ಮಾತ್ರ, ಮುಸ್ಲಿಮರಿಗೆ ಕಾನೂನೇ ಇಲ್ಲ. ಕಾನೂನೇ ಇಲ್ಲದೆ ಪಾಲ್ಸಂಗೆ ಇಲ್ಲ. ಏನೋ ಅವ್ರ ದೇವಲೋಕದಿಂದ ಬಂದ್ಬಿದ್ದವರ, ದೇವಲೋಕದಿಂದ ಬಂದ್ಬಿದ್ದವರ ಚಿಂತನ್ ಅವ್ರು ಮಾಡಿದ್ದೆಲ್ಲ ಮಾಡಿಸ್ಕೊಳ್ಳೋಕೆ, ಅವ್ರು ಹೇಳಿದ್ದೆಲ್ಲ ಕೇಳೋಕೆ. ಈ ಮಣ್ಣಿಗೆ ನಿಯತ್ತಾಗಿದ್ರೆ, ಈ ಕಾನೂನಿಗೆ ನಿಯತ್ತಾಗಿದ್ರೆ, ಈ ಸಂವಿಧಾನಕ್ಕೆ ನಿಜವಾಗ್ಲೂ ಬೆಲೆ ಕೊಡೋದಾದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೆಲೆ ಕೊಡೋದಾದ್ರೆ, ಮಗನೇ ಸಂವಿಧಾನದ ಎಲ್ಲಾ ರೂಲ್ಸ್ಗಳನ್ನ ಫಾಲೋ ಮಾಡಕ್ ಹೇಳಪ್ಪ. ಸಂವಿಧಾನದ ಎಲ್ಲಾ ರೂಲ್ಸ್ ಫಾಲೋ ಮಾಡಕ್ ಹೇಳ. ಮಾಡಲ್ಲ. ನಮ್ಗೆ ಶರಿಯಾ ಕಾನೂನು ಬೇಕು ಅಂತಾರೆ. ಮತ್ತೆ ಯಾಕ ಸಂವಿಧಾನ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂತ ಬಡ್ಕೊಂತೀರಾ? ಹೋಗಿ ಶರಿಯಾ ಕಾನೂನು ಬಿದ್ದು ಸಾಯ್ರಿ. ಐವತ್ತೇಳು ದೇಶ ಇದೆ ಅಂತ ಹೇಳ್ತಿಲ್ಲಪ್ಪ. ಐವತ್ತೇಳು ದೇಶ ಹೆಂಗಾಯ್ತು ಗೊತ್ತಾಯ್ತಾ ನಿನಗೆ? ಗೊತ್ತಾ ನಿನಗೆ? ಕನ್ವರ್ಷನ್ ಆಗಿರೋದು ಬರೀ ಕತ್ತಿಯ ಮನಸ್ಸಿನಿಂದಲ್ಲ ಅಂತ ಹೇಳ್ತಿಲ್ಲ. ಮತ್ತೆ ಇನ್ನೆಂಗ್ ಮಾಡ್ಬಿಟ್ರು? ಅಣ್ಣ ಬನ್ನಿ ಅಂತ ಕಾಲಿಗೆ ದುಡ್ಡು ಮಾಡಿದ್ರ? ನಿಮ್ಗೆ ನಮ್ಮ ಮನೆ ಆಸ್ತಿ ಎಲ್ಲ ಬರ್ಕೊಡ್ತೀವಿ, ನಿಮ್ಗೆ ಯಾವ್ಯಾವ ಪಾಕಿಸ್ತಾನ ಬೇಕಾ ಏನೇನ್ ಬೇಕು ಎಲ್ಲ ಬರ್ಕೊಡ್ತೀವಿ, ಸಾವಿರ ದೇಶದಲ್ಲಿ ಬರ್ಕೊಡ್ತೀವಿ ಬನ್ನಿ ಕನ್ವರ್ಟ್ ಆಗಿ ಏನ್ ಕರೆದವ್ರು ಅವರು. ಇನ್ ಹೆಂಗಪ್ಪ ಮಾಡ್ಬಿಟ್ರು ಚಿಂತನ? ಹೆಂಗಪ್ಪ ಕನ್ವರ್ಷನ್ ಮಾಡಿದ್ರು? ಇತಿಹಾಸದ ಪುಟಗಳೆಲ್ಲ ಹೇಳುತ್ತೆ, ಕತ್ತಿಯ ಮೊನಚನಿಂದ ರಕ್ತದಿಂದ ಹಿಂದೂಗಳ ರಕ್ತವನ್ನು ಹರಿಸಿ ಇಲ್ಲಿ ಅವರು ಕನ್ವರ್ಷನ್ ಮಾಡೋದಕ್ಕೆ ಪ್ರಯತ್ನ ಪಟ್ರು. ಇಡೀ ಪ್ರಪಂಚಾದ್ಯಂತ ಮಾಡಿದ್ರು. ಅದಕ್ಕೆ ಐವತ್ತೇಳು ದೇಶ ಇಸ್ಲಾಮೀಕರಣ ಮಾಡಿದ್ರು. ಆದ್ರೆ ಭಾರತ ಮಾಡೋಕ್ಕಾಗಿಲ್ಲ. ಯಾಕೆ ಗೊತ್ತಾ? ಏಯ್, ನಾವು ತ್ಯಾಗ ಬಲಿದಾನಗಳನ್ನೇ ಮೈರುಡಿಸ್ಕೊಂಡಿರುವಂಥವ್ರು. ನಮ್ಮ ರಕ್ತದಲ್ಲೇ ತ್ಯಾಗ ಬಲಿದಾನ ಇದೆ. ಸಾವಿಗೆ ಎದುರಲ್ಲ, ಸಾವಿಗೆ ಎದುರ ಮಕ್ಕಳೇ ಅಲ್ಲ ನಾವು. ಈ ದೇಶಕ್ಕಾಗಿ, ಈ ಧರ್ಮಕ್ಕಾಗಿ ನಮ್ಮ ಪ್ರಾಣತ್ಯಾಗವನ್ನ ಬಲಿದಾನವನ್ನ ನೀಡುವಂಥವ್ರು ನಾವು. ನೀವು ನಿಮ್ಮಂಥವ್ರೆಲ್ಲ ಸೇರ್ಕೊಂಡ್ಬಿಟ್ಟು ಇನ್ನ ಇಂಥ ಮುಸ್ಲಿಂ ಅಂತ ಇನ್ನೂ ಹತ್ತು ಜಾತಿ ಧರ್ಮಗಳು ಬಂದ್ರು ಹಿಂದೂಗಳನ್ನ ಅಳ್ಸಕ್ಕಾಗಲ್ಲಮ್ಮ. ನಮ್ಮಲ್ಲೇ ಬಲಿದಾನದ ಶಕ್ತಿ ಇದೆ, ನಮ್ಮಲ್ಲಿ ತ್ಯಾಗದ ಶಕ್ತಿ ಇದೆ, ನಿಮಗೆ ಬರೀ ಬಡ್ದು ತಿನ್ಕೊಳ್ಳೋ ಶಕ್ತಿ ಇದೆ. ಐವತ್ತೇಳು ದೇಶಗಳಲ್ಲಿ ಎಷ್ಟೋ ತಲೆಮಾರುಗಳನ್ನ, ಎಷ್ಟೋ ಒಂದು ಜನಾಂಗಗಳನ್ನ ಇಲ್ದೇ ಇರಂಗ್ ಮಾಡ್ಬಿಟ್ರು. ಈ ಶಿವಾಜಿ ಮಹಾರಾಜರಂತವ್ರು ಇದ್ದಂಥ ಜಾಗ ಇದು. ಕದಂಬರು, ಗಂಗರು, ನಮ್ಮ ಕನ್ನಡ ನಾಡಿನ ಕಲಿಗಳು ಕೃಷ್ಣ ದೇವರಾಯನಂತವ್ರು ಇದ್ದವರು. ಆ ಕೃಷ್ಣದೇವರ ಒಂದು ಮಾತಾಡ್ತಾರೆ, ಕತ್ತಿಯನ್ನ ಒಂದ್ ಏಟ್ ಹೊಡಿತಾರೆ, ಬಂದಿದ್ದಂತ ಹತ್ತು ಸೈನಿಕ ಕತ್ತಿ ಕೆಳಗೆ ಬಿದ್ದೋಗುತ್ತೆ. ಕತ್ತಿನೇ ಎತ್ತಕ್ಕಾಗ್ದರು ನೀವು ಲೇ ನಮ್ಮನ್ನು ಹೊಡೆದಾಕಕ್ ಬರ್ತೀರೇನೋ ಅಂತ ಹೇಳ್ತಾರೆ. ಆ ಅಂತ ನಿರ್ವೀರ್ಯರು, ಶಕ್ತಿ ಇಲ್ದಿರೋ ನನ್ನ ಮಕ್ಳು, ನೀವು ಕುತಂತ್ರದಿಂದ ಬದುಕೋರು. ನೀವು ನೀವು ಬಂದ್ಬಿಟ್ಟು ನಮ್ಮನ್ನ ಕನ್ವರ್ಷನ್ ಮಾಡಿ ಮಾಡೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ನಮಗೆ ವೀರಾವೇಶ ಅನ್ನುವಂಥದ್ದು, ತ್ಯಾಗ ಅನ್ನುವಂಥದ್ದು, ಬಲಿದಾನ ಅನ್ನೋದು ರಕ್ತಗತವಾಗಿದೆ. ಹೋರಾಟ ಮಾಡೋದು ಗೊತ್ತು, ಗೆಲ್ಲೋದು ಗೊತ್ತು, ಬಗ್ಸೋದು ಗೊತ್ತು. ಬಗ್ಗಿಸ್ತೀವಮ್ಮ, ನಿನ್ನಂತ ನಾ ಇಡಿಯಟ್ಗಳ ಹತ್ರ ಎಲ್ಲ ಹೇಳಿಸ್ಕೊಳ್ಳೋಷ್ಟು ದಡ್ರಲ್ಲ ನಾವು ಹಿಂದೂಗಳು, ಗೊತ್ತಾಯ್ತಾ? ಬೂದಿ ಹರ್ಚ್ಬೇಡ, ಮಂಕ್ ಬೂದಿ ಹರ್ಚ್ಬೇಡ. ಕತ್ತಿ ಹಿಡಿದೆ ನಾ ಹಂಗೇ ಕನ್ವರ್ಷನ್ ಹೋಗ್ಬಿಟ್ರಂತೆ. ಏನ್ ಬರ್ಕೊಂಡಿದ್ರನಪ್ಪ ನಿಂಗೆ? ಯಾರು ಬರ್ಕೊಂಡಿದ್ರನಪ್ಪ? ನೀನ್ ಕನ್ವರ್ಷನ್ ಆಗಿದ್ದೇನಪ್ಪ? ನಿಂಗೆ ಅವ್ರ ಆಸ್ತಿ ಬರ್ಕೊಟ್ಟವ್ರ? ಕತ್ತಿಯ ಮೊನಚಿನಿಂದಲೇ ಎದುರಿಸಿ ಎಷ್ಟು ಕನ್ವರ್ಷನ್ ಮಾಡಿದ್ದು ಗೊತ್ತಿಲ್ದಂತಹ ಮೂಡಾತ್ಮರಿಗೆ ಕತ್ತಿಯ ಮೊನಚನ್ನು ತೋರಿಸಿ ಅವ್ರು ಕನ್ವರ್ಷನ್ ಮಾಡಿದ್ದು. ರಜಾಕರ್ ಅಂತ ಮೊನ್ನೆ ಒಂದು ಫಿಲಂ ಬಂತು ನೋಡಪ್ಪ ತಂದೆ, ಹೋಗಿ ನೋಡೋಗು, ಹೆಂಗ್ ಕನ್ವರ್ಷನ್ ಮಾಡೋದು ಅಂತ ತೋರಿಸ್ತಾರೆ. ನಮ್ಮ ಹೆಣ್ಣು ಮಕ್ಕಳನ್ನ ಬೆತ್ತಲೆಯಾಗಿ ನಿಲ್ಲಿಸಿ ಬೀದಿನಲ್ಲಿ ಎಲ್ಲ ಸಾವಿರಾರು ಜನಗಳ ಬೆತ್ತಲೆಯಾಗಿ ನಿಲ್ಲಿಸಿ ಕೊಚ್ಚಾಕಿ ಸುಟ್ಟಾಕಿದ್ರು. ಮಾಸ್ ಬರ್ನಿಂಗ್, ಹೆಣ್ಣು ಮಕ್ಕಳನ್ನ ಮಾಸ್ ಬರ್ನಿಂಗ್ ಮಾಡಿದ್ರಪ್ಪ ರಜಾಕರ್ ಅಂತ ಫಿಲಂ ನೋಡಗಪ್ಪ. ನಿಜಾಮ್ರು ಏನೇನ್ ಮಾಡಿದ್ರು ಕನ್ವರ್ಷನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಇನ್ನ ಇಂಥದ್ದು ಇತಿಹಾಸ ಪುಟಗಳಲ್ಲಿ ಸಾವಿರ ಉದಾಹರಣೆಗಳಿದೆ. ನಿನ್ನ ಬಾಬರ್ರು, ನಿನ್ನ ಅಕ್ಬರ್ರು, ನಿನ್ನ ಔರಂಗಜೇಬು ಮಾಡಿರುವಂಥ ಹಲ್ಕಾ ಕೆಲಸಗಳೆಲ್ಲ ಇತಿಹಾಸ ಪುಟಗಳಿದೆ. ಆದ್ರೂ ಬಗ್ಸಕ್ಕಾಗಿಲ್ಲ, ಆದ್ರೂ ಹಿಂದೂನ ಬಗ್ಸಕ್ಕಾಗಿಲ್ಲ. ಯಾಕಾಗಿಲ್ಲ ಹೇಳು? ಏಯ್ ಗಂಡುಗಲಿಗಳು ನಾವು. ಪ್ರಾಣಕ್ಕಾಗ್ಲಿ ತ್ಯಾಗಕ್ಕಾಗ್ಲಿ ಎದುರೋ ಮಕ್ಕಳೇ ಅಲ್ಲ. ಪ್ರಾಣ ಬಲಿ ಕೊಟ್ಟ ಸರಿ, ತ್ಯಾಗ ಮಾಡಿದ್ರೆ ಸರಿ, ಹೆಂಡತಿ ಮಕ್ಕಳು ಸಂಸಾರವನ್ನ ಕಳ್ಕೊಂಡ್ರು ಸರಿ, ಈ ದೇಶವನ್ನ ಈ ಧರ್ಮವನ್ನು ಉಳಿಸ್ತೀವಿ.
ಅಣ್ಣಂಗೆ ವಕ್ಫ್ ಅನ್ನಕ್ಕೆ ಬರಲ್ಲ.
ಇಲ್ಲಿಗೆ ಬಂದೈತಿ ವಕ್ಫ್ ಆಸ್ತಿ, ಇಲ್ಲಿಗೆ ಬಂದೈತಿ ವಕ್ಫ್ ಆಸ್ತಿ, ಇಲ್ಲಿಗೆ ಬಂದೈತಿ ವಕ್ಫ್ ಆಸ್ತಿ.
ವಕಪ್ಪು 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 ಅಂತದೆ ಅದು. ಅರ್ಥ ಆಯ್ತಾ ನಿಮ್ಗೆ?
ನಮ್ಮ ಯತ್ನಾಳ್ ಸಾಹೇಬರು ಯಾವುದೋ ಭಾಷಣ ಮಾಡ್ಬೇಕಾದ್ರೆ ಅವ್ರಿಗೆ ನಾಲಿಗೆ ಅಷ್ಟೊಂದು ಸರಿಯಾಗಿ ಪ್ರೊನೌನ್ಸಿಯೇಷನ್ ಬಂದಿಲ್ಲ. ವಕ್ಸ್ನ ಅವರು ವಕಪ್ಪು ವಕಪ್ಪು ಅಂತ ಹೇಳಿದ್ರು. ಆಯ್ತಪ್ಪ, ಕೆಲವ್ರಿಗೆ ನಾಲ್ಗೆ ತಿರುಗೋದಿಲ್ಲ, ಅದನ್ನ ವಕಪ್ಪು ವಕಪ್ಪು ಅಂತಾನೆ ಅಣ್ಣ. ಲೇ ನೀನ್ ತಾಕತ್ರ ನೀನ್ ವಿಫಲ ಅಂತ ಕರೆಕ್ಟಾಗಿ ಹೇಳಲಿ,
ಅಂತ ಹೇಳ್ಬಿಟ್ಟು ವಿಫಲ ಪ್ರಯತ್ನವನ್ನ ಮಾಡುತ್ತಿರುವ.
ವಿಫಲ ಅಂತ ಹೇಳಲಿ. ನೋಡಿ ನೀನು ಹೆಂಗೆ ಹೇಳ್ತೀಯ ಅಂತ, ವಿಫಲ ವಿಫಲ ಅಂತೀಯ, ವಿಫಲ ಅಂತ ಹೇಳ. ನಿನ್ನ ನಾಲ್ಗೆನೇ ನೆಟ್ಗಿಲ್ಲ, ಕಂಡೋರ್ ನಾಲ್ಗೆ ಬಗ್ಗೆ ಮಾತಾಡಕ್ ಹೋಯ್ತೀಯ ನೀನು. ನಿನ್ನ ಬುದ್ಧಿನೂ ನೆಟ್ಗಿಲ್ಲ, ಅದಕ್ಕೆ ನಿನ್ನ ನಾಲ್ಗೆನೂ ನೆಟ್ಗಿಲ್ಲ. ಕಂಡೋರ್ ನಾಲ್ಗೆ ಬಗ್ಗೆ ಮಾತಾಡಕ್ ಹೋಯ್ತೀಯನಪ್ಪ ನೀನು. ಮೊದಲು ನಿನ್ನ ನಾಲ್ಗೆ ತಿರುಗಿಸ್ಕೊಳ, ಫಸ್ಟ್ ಹೋಗಿ ನಾಲ್ಗೆ ಸುಡಿಸ್ಕೊ. ಅಪವಿತ್ರಗಳನ್ನೆಲ್ಲ ಮಾತಾಡ್ಬಿಟ್ಟಿದ್ಯಾ, ನಾಲ್ಗೆ ಸುಡಿಸ್ಕೊಂಡು ನಾಲ್ಗೆ ಶುದ್ಧಿ ಮಾಡ್ಕೊ, ಆಮೇಲೆ ಕಂಡೋರ್ ನಾಲ್ಗೆ ಬಗ್ಗೆ ಮಾತಾಡುವಂತೆ. ಹಾಂ, ನೀನು ಹೇಳ್ತೀಯ ನಿಂದು ಟ್ಯಾಗ್ಲೈನು ನನ್ನ ಯುಕ್ತಿಗೆ ನಿಮ್ಮ ಶಕ್ತಿ ಅಂತ. ಅಂದರೆ ನಾನು ಬುದ್ಧಿವಂತಿಕೆ ಉಪಯೋಗಿಸ್ತೀನಿ, ನೀವೆಲ್ಲ ಬೆಂಬಲ ಕೊಟ್ಬಿಡಿ, ಮನೆ ಹಾಳು ಮಾಡ್ಬಿಡು, ಈ ಇಂಡಿಯಾನ ಈ ಭಾರತನ ಹಾಳು ಮಾಡ್ಬಿಡೋಣ, ಈ ಕರ್ನಾಟಕನ ಹಾಳು ಮಾಡ್ಬಿಡೋಣ ಅಂತ ಹೇಳ್ಕೊ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತೀಯ. ಅಪ್ಪ, ನಮಗೆ ನಿಮ್ಮ ಥರ ಯುಕ್ತಿ ಇಲ್ಲ, ಮನೆ ಹಾಳು ಯುಕ್ತಿ ಇಲ್ಲ, ನಮ್ಮದು ಭಕ್ತಿ, ಭಕ್ತಿನೇ ನಮಗೆ ಶಕ್ತಿ.
ನೋಡೋಣ, ನೀವು ಗೆಲ್ತೀರಾ ನಾವು ಗೆಲ್ತೀವೋ ನೋಡೇ ಬಿಡೋಣ. ನಮಸ್ಕಾರ.